ಇವತ್ತು ಫಸ್ಟ್ ಟೈಮ್ ನಾನು ಆಯುರ್ವೇದ ಅವರ ಸ್ಯಾಂಡಲ್ವುಡ್ ಪೌಡ್ರ್ ಬಳಸ್ತಾ ಇದ್ದೀನಿ. ಸೊ ಇದು ರಿವ್ಯೂ ಕೊಡೋಣ ಯಾವ ರೀತಿ ಇದೆ ಅಂತ. ಸೊ ಇದು ಇಪ್ಪತ್ತೈದು ಗ್ರಾಮ್ಗೆ ಐವತ್ತು ರೂಪಾಯಿ ಮಾಡ್ತಾರೆ, ಓಕೆನಾ? ನಾನು ಎಲ್ಲಾದು ಲಿಂಕ್ಸ್ ಕೇಳ್ತಿದ್ದೀರಾ, ಎಲ್ಲ ಪ್ರೊವೈಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ಓಕೆನಾ? ನೀವು ಬೈ ಮಾಡಿ. ಸೊ ಇವತ್ತಿನ ವೀಡಿಯೋಗೆ ಬರೋಂಗಿದ್ರೆ ಇದು ಯಾರ್ಯಾರಿಗೆ ಉಪಯೋಗ? ಫಸ್ಟು ನಾವು ಬೆಳ್ಳಕ್ಕಾಗಬೇಕು, ಶೈನಿಂಗ್ ಬರಬೇಕು, ಒಳ್ಳೆ ಗ್ಲೋ ಬರಬೇಕು, ಒಂದು ದಿನದಾಗಲ್ಲ ಮ್ಯಾಜಿಕ್. ಸೊ ಸತತವಾಗಿ ಪ್ರಯತ್ನ ಪಡಬೇಕು ಅಂತ ಹೇಳ್ತೀವಿ. ಆ ನಿಟ್ಟಿನಲ್ಲಿ ಸತತವಾಗಿ ಪ್ರಯತ್ನ ಬೇಡ, ಒಂದರಲ್ಲೇ ಮ್ಯಾಜಿಕ್ ಆಗುತ್ತೆ. ಏನು ಅಂತೀರಾ? ಇವತ್ತು ನಾನು ಕೇಸರಿ ಬಳಸಿದ್ದೀನಿ. ಕೇಸರಿಯ ಚಿನ್ನದ ಲೇಪನ ಅಂತ ಹೇಳ್ಬೋದು. ಸೊ ಈ ಗೋಲ್ಡನ್ ಜೆಲ್ ಥರ ಇದೆ ನೋಡಿ, ಕಲರ್ ನೋಡಿ ಒಂದ್ಸಲ. ಸೊ ಇದಕ್ಕೆ ನಾನು ಯೂಸ್ ಮಾಡಿರೋದು ಕೇಸರಿ, ಇದಕ್ಕೆ ಬಂದಿರೋದೇ ಕೇಸರಿ ಬಣ್ಣ. ಸೊ ಇದರ ಲೇಪನ ಇರುತ್ತೆ, ಪ್ಲಸ್ ಇದರದ್ದು ಜೆಲ್, ಜೆಲ್ದು ಫೇಸ್ಗೆ ಜೆಲ್ ಮಾ ಜೆಲ್ ಅಪ್ಲಿಕೇಶನ್ ಇರುತ್ತೆ. ನೆಕ್ಸ್ಟು ಅದೇ ಕೇಸರಿಯಿಂದ ನಾನು ಮಾಡಿರೋ ಅದ್ಭುತವಾದ ಪ್ಯಾಕು. ಈ ಪ್ಯಾಕಲ್ಲಿ ಏನೇನಿದೆ ಅಂತ ನೀವು ಕೇಳಿದರೆ ಫಸ್ಟು ಮಾಡಬೇಕು ಅಂತೀರ. ಕೇಸರಿದು ಲಿಂಕು ಬೇಕಾದ್ರೆ ಕೇಳಿ ಕೊಡ್ತೀನಿ ನಾನು, ಓಕೆನಾ? ಎರಡನೇ ಸಲ ತರಿಸಿದ್ದೀನಿ, ಎರಡು ಸಲನೂ ಮೂರು ಸಲ ತರಿಸಿದ್ದೀನಿ. ಆಫರ್ ಇತ್ತು ಅಂತ ತರಿಸಿದೆ. ಇವಾಗ ಫೋರ್ ಹಂಡ್ರೆಡ್ ಆ್ಯಂಡ್ ಟ್ವೆಲ್ಲು, ನಾನು ತರಿಸಿದಾಗ three hundred and seventy two ಇತ್ತು. ಅದಕ್ಕೆ ಮುಂಚೆ ತ್ರೀ ಟ್ವೆಂಟಿ ಮುಂಚೆ ತ್ರೀ ಟ್ವೆಂಟಿ ತ್ರೀ ಇತ್ತು. ತುಂಬ ಚೆನ್ನಾಗಿದೆ ಈ ಲಯನ್ಸ್ ಕೇಸರಿ. ಒಂದು ಸಲ ತರಿಸಿ, ಯೆಟ್ ಅಗೇನ್ not A promotion. ಇದರಲ್ಲಿ ಏನೇನಿದೆ ಅಂತ ಹೇಳ್ತೀನಿ. ಹಾಲಿಗೆ ಕೇಸರಿನ ಹಾಕಿ ನೆನೆ ಹಾ ನೆನೆ ಹಾಕಿದ್ದೀನಿ. ಆ ಕೇಸರಿ ಹಾಲು ತೊಗೊಂಡು ಅದಕ್ಕೆ ಕಸ್ತೂರಿ ಅರಿಶಿನ, ನೆಕ್ಸ್ಟು ಶ್ರೀಗಂಧದ ಪೌಡ್ರು, ಮತ್ತು ನಮ್ಮ ಬೇಸನ್ನು, ಅಕ್ಕಿ ಹಿಟ್ಟು ಹಾಕಿ ಇದರದ್ದು ಮ್ಯಾಜಿಕ್. ಬೇಸನ್ನು ಸ್ಕಿನ್ನ ಟೈಟ್ ಮಾಡಿದ್ರೆ ಅಕ್ಕಿ ಹಿಟ್ಟು ಬ್ಲಿಮಿಷಸ್ನ ತೆಗೆಯುತ್ತೆ. ಶ್ರೀಗಂಧ ಮತ್ತು ಆ ಕಸ್ತೂರಿ ಅರಿಶಿಣದ ಬಗ್ಗೆ ನಾನು ಹೇಳೋದೇ ಬೇಡ. ಮತ್ತು ಹಾಲಲ್ಲಿ ನೆನೆಸಿರೋ ಕೇಸರಿ, ಅದರ ಮ್ಯಾಜಿಕ್ ನಾನು ಹೇಳಬೇಕಾ? ನಿಮಗೆ ಗೊತ್ತಿರುತ್ತೆ. ಜಾಸ್ತಿ ತಡ ಮಾಡದೆ ಇದು ಯಾವ ರೀತಿ ಪ್ರಿಪ್ರೇಷನ್ ಮಾಡಿದೆ ಅಂತ ಬನ್ನಿ ಇವತ್ತಿನ ವೀಡಿಯೋ ನೋಡಿ. ಅದಕ್ಕೆ ಸುಮಾರು ಒಂದು ಸ್ವಲ್ಪ ಕೇಸರಿ ಹಾಕ್ತಾಯಿದ್ದೀನಿ, ಒಂದು ನಾಲ್ಕರಿಂದ ಐದು ಸ್ಟ್ರ್ಯಾಂಡ್ಸಷ್ಟು ಕೇಸರಿ ಹಾಕ್ತಾ ಇದ್ದೀನಿ, ಓಕೆನಾ? ಇದ್ರದ್ದು ಲಿಂಕು ಬೇಕಾದರೆ ಕೇಳಿ. ಇದು ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡಿರೋದು, ಕೊಡ್ತೀನಿ ಲಿಂಕು. ತುಂಬ ಚೆನ್ನಾಗಿದೆ. ಇದು ಸೆಕೆಂಡ್ ಆರ್ ಥರ್ಡ್ ಟೈಮ್ ನಾನು ಬೈ ಮಾಡ್ತಾ ಇರೋದು. ಸೊ ನೋಡಿ, ಕೇಸರಿ ಇಟ್ಬಿಟ್ಟು ಇದನ್ನು ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಕೆಳಗಡೆ ಒಂದೇ ಒಂದು ಇದು ಬೇಕು. ನೀವು ಮೇಲ್ಗಡೆ ಎಷ್ಟಾದರೂ ಫೋಲ್ಡ್ ಮಾಡ್ಕೊಳ್ಳಿ, ಬಟ್ ಕೆಳಗಡೆ ನನಗೆ ಒಂದೇ ಫೋಲ್ಡಿಂಗ್ ಬೇಕು ಅಂದರೆ ಹೇಳ್ತೀನಿ. ಇಲ್ಲಿ ಈ ಕಡೆ ಮಾತ್ರ ಒಂದು ಸ್ಟ್ಯಾಂಡ್ ಇರಬೇಕು, ಅಂದರೆ ಟ್ರಾನ್ಸ್ಪರೆಂಟ್ ಆಗಿರಬೇಕು. ಇಲ್ಲಿ ಟಾಪಲ್ಲಿ ಬೇಕಾದ್ರೆ ನೀವು ಎಷ್ಟಾದರೂ ಫೋಲ್ಡಿಂಗ್ ಮಾಡ್ಕೊಳ್ಳಿ, ಯಾಕೆ ಅಂತ ನಾನು ಹೇಳ್ತೀನಿ, ಓಕೆನಾ? ತವ ನಾನು ಈಗಾಗಲೇ ಕಾಯಿಸಿ ನೋಡಿ, ಒಂದು ಫೈವ್ ಮಿನಿಟ್ಸು ಹೈ ಹೀಟಲ್ಲ, ಫೈವ್ ಮಿನಿಟ್ಸು ಸಿಮ್ಮಲ್ಲಿ ಕಾಯಿಸಿ ಆಫ್ ಮಾಡಿ. ನಾವು ಇದನ್ನು ಮಾಡಬೇಕಾದ್ರೆ ಸ್ಟವ್ವು ಆಫಲ್ಲಿರಬೇಕು, ಆನಲ್ಲಿರಬಾರ್ದು. ಐದು ನಿಮಿಷ ಸಿಮ್ಮಲ್ಲಿ ಚೆನ್ನಾಗಿ ಕಾದಿರಬೇಕು, ಓಕೆನಾ? ಒಂದು ಐದು ನಿಮಿಷ ಇದಿಲ್ಲಿರಲಿ. ಫೈನ್, ಫೈವ್ ಮಿನಿಟ್ಸ್ ಆಗಿದೆ, ಈಗ ತಕ್ಕೊಳ್ತೀನಿ ನಾನು. ಯಾವುದೇ ಕಾರಣಕ್ಕೂ ಇದನ್ನ ಇಟ್ಟುಬಿಟ್ಟು ಸ್ಟವ್ ಹಚ್ಕೊಳಕ್ಕೆ ಹೋಗಬೇಡಿ, ಓಕೆನಾ? ಈಗ ಇದನ್ನು ಓಪನ್ ಮಾಡ್ತಾಯಿದ್ದೀನಿ.
ನಿಮಗಿದು ಹೆಂಗೆ ನೋಡಿ, ಕೈಯಲ್ಲೇ ಪುಡಿ ಮಾಡ್ಬೋದು, ಓಕೆನಾ? ಸೊ ನಾನು ಈ ಥರದ್ದು ಒಂದು ತಗೊಂಡು ಕ್ರಷ್ ಮಾಡ್ಕೊಳ್ತೀನಿ. ಒಂದು ನಿಮಿಷ ನೋಡಿ, ಈ ಥರ ನಿಮಗೆ ಕೈಯಲ್ಲೇ ಪುಡಿ ಆಗುತ್ತೆ, ಆ ಕನ್ಸಿಸ್ಟೆನ್ಸಿಗೆ ಇರಬೇಕು, ಓಕೆನಾ? ಓಕೆನಾ ಫ್ರೆಂಡ್ಸ್, ಸ್ಟವ್ ಆಫ್ ಮಾಡಿಬಿಡ್ಬೇಕು. ಐದು ನಿಮಿಷ ಸಿಮ್ಮಲ್ಲಿ ಚೆನ್ನಾಗಿ ತವಾನ ಬಿಸಿ ಮಾಡಿಕೊಂಡು ಆಫ್ ಮಾಡಿಬಿಟ್ಟು ನಮ್ಮ ಇದು ನಾನು ಹೇಳಿದಲ್ಲ ಆ ಲೇಯರು ಸ್ವಲ್ಪ ಒಂದು ಲೇಯರ್ ಇರಲಿ, ಸೊ that heat ಚೆನ್ನಾಗಿ ಟ್ರಾನ್ಸ್ಫರ್ ಆಗುತ್ತೆ ನಮಗೆ. ಈಗ ಇದನ್ನು ಪುಡಿ ಮಾಡ್ಕೊಳ್ಳೋಣ. ಅಂದರೆ ಈಗಾಗಲೇ ಪುಡಿ ಆಗಿದೆ, ಇನ್ನೂ ಬೆಸ್ಟ್ ರಿಸಲ್ಟ್ ಸಿಗಲಿ ಅಂತ ಅಷ್ಟೆ, ಓಕೆನಾ? ಈಗ ಇದನ್ನು ತಗೊಂಡು ಇಲ್ಲಿ ನಾನು ರೋಸ್ ವಾಟರ್ ಹಾಕ್ಕೊಳ್ತಿದ್ದೀನಿ. ಇದು ಫೌಂಡೇಶನ್, ಇವತ್ತಿನ ಫೇಶಿಯಲ್ಗೆ ಇದೇ ಫೌಂಡೇಶನ್ ನಮಗೆ, ಓಕೆನಾ? ಸೊ ಒಂದು ಫೈವ್ ಮಿನಿಟ್ಸ್ ಇದು ನೋಡಿ ಕಲರ್ ಹೆಂಗೆ ಬಿಟ್ಕೊಂತು ಅಂತ ಒಂದು ಫೈವ್ ಮಿನಿಟ್ಸ್ ಇದಿರಲಿ, ಓಕೆನಾ ಫ್ರೆಂಡ್ಸ್? ನಾನು ಇದನ್ನು ಈ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ, ಓಕೆನಾ? ಇದು ಹೀಗೆ ಇರಲಿ. ಇದಕ್ಕೆ ನಾನು ಹಸಿ ಹಾಲು ಅಂದರೆ ಕಾಯಿಸಿರೋ ಹಾಲು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಅದಕ್ಕೆ ಕೇಸರಿ ದಳ ಎಟ್ಟಾಗೇನು ಇದನ್ನು ಬಿಸಿ ಮಾಡ್ಕೊಂಡಿದ್ದೀನಿ, ಓಕೆನಾ? ಓಕೆನಾ ಫ್ರೆಂಡ್ಸ್, ಈಗ ಪ್ಯಾಕಿಗೆ ರೆಡಿ ಮಾಡ್ತಾಯಿದ್ದೀನಿ. ಫಸ್ಟು ಪ್ಯಾಕ್ ಮಾಡ್ಕೊಂಡ್ಬಿಡ್ತೀನಿ. ಈಗ ಕೇಸರಿ ಇದೆ, ಕೇಸರಿ ಹಾಲಿದೆ, ಓಕೆನಾ? ಅದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ, ಜಾಸ್ತಿ ಬೇಡ. ಸ್ವಲ್ಪ ಅಕ್ಕಿ ಹಿಟ್ಟು ಮತ್ತು ಸ್ವಲ್ಪ ನಮ್ಮ ಕಸ್ತೂರಿ ಅರಿಶಿನ. ಫ್ರೆಂಡ್ಸ್, ಇನ್ನೊಂದು ನನ್ನ ಹತ್ರ ಒರಿಜಿನಲ್ ಸ್ಯಾಂಡ್ಲ್ವುಡ್ ಪೌಡ್ರ್ ಇತ್ತಲ್ಲ, ಅದು ಖಾಲಿ ಆಗೋಯ್ತು, ಓಕೆನಾ? ಇವರು ಆಯುರ್ವೇದದವ್ರದ್ದು ತೊಗೊಂಡಿದ್ದೀನಿ, ನೋಡೋಣ ಯಾವ ರೀತಿ ಬರುತ್ತೆ ಅಂತ. ಇವತ್ತಿನ ವೀಡಿಯೋಲಿ ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಆಯುರ್ವೇದ ಅವ್ರದ್ದು ಐವತ್ತು ರೂಪಾಯಿ ಇಪ್ಪತ್ತೈದು ಗ್ರಾಮ್. ಒಂದು ಅರ್ಧ ಚಮಚದಷ್ಟು ನಾನು ಸ್ಯಾಂಡ್ಲ್ವುಡ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ಓಕೆನಾ?
ಇದಕ್ಕೆ ಬೇಕು ಅಂದರೆ ಸ್ವಲ್ಪ ಇದನ್ನು just one or two drops ಸಾಕು. ಬೇಕು ಅಂದರೆ ಸ್ವಲ್ಪ ರೋಸ್ ವಾಟ್ರ್ ಹಾಕ್ಕೊಳ್ತೀನಿ. ಆ್ಯಕ್ಚುಲಿ ರೋಸ್ ವಾಟ್ರ್ ಬೇಡ, ಹಾಲು ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ರೆ ನಿಮಗೆ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬರ್ತಾಯಿತ್ತು. ನಾನು ಸ್ವಲ್ಪ ಕಮ್ಮಿ ಹಾಕ್ಕೊಂಡೆ. ನೀವು ನೀವು ಮಾಡುವಾಗ ಹಾಲಲ್ಲೇ ಇದು ಮಾಡಿ. ನಾವು ಇದಕ್ಕೆ ರೋಸ್ ವಾಟ್ರ್ ಹಾಕೋಂಗಿಲ್ಲ, ಯಾಕಂದರೆ ಹಾಲು ನನಗೆ ಅದು ಕೇಸರಿದು ಖಾಲಿಯಾಗೋಗಿದೆ. ನೀವು ಮಾಡ್ಕೊಳಂಗಿದ್ರೆ ರೋಸ್ ವಾಟ್ರ್ ಹಾಕಬೇಡಿ ಇದಕ್ಕೆ, ಓಕೆನಾ? ಕಂಪ್ಲೀಟ್ ಹಾಲಲ್ಲಿರಬೇಕಿದು ಪ್ಯಾಕು. ನೋಡಿ, ಪ್ಯಾಕ್ ರೆಡಿ ಇದೆ. ಹೆಂಗಿದೆ ನೋಡಿ, ನೋಡೋಕ್ಕೇ. ಓಕೆ, ನೆಕ್ಸ್ಟು ಇವಾಗ ಇದನ್ನೇ ಉಳಿಸ್ಕೊಂಡಿದ್ನೋ. ಇವಾಗ ಮಸಾಜಿಂಗ್ ಕ್ರೀಮ್ ಬೇಕಾ, ಇದಕ್ಕೆ ಸ್ವಲ್ಪ ಅಲೋವೆರಾ ಜೆಲ್ ಹಾಕ್ತೀನಿ. ಸೊ ಈಗ ನನಗೆ ಗೋಲ್ಡನ್ ಮಸಾಜಿಂಗ್ ಕ್ರೀಮ್ ರೆಡಿ ಆಗೋಯ್ತು ನೋಡಿ. ಕೇಸರಿ ಗೋಲ್ಡನ್ ಫೇಶಿಯಲ್ ಅಂತಾದರೂ ಹೇಳ್ಬೋದು ನೀವು. ಅಂಗಡಿಯಲ್ಲಿ ಇದು ಸಿಗಲ್ಲ ನಿಮಗೆ. ಸೊ ಹೆಂಗಿದೆ ನೋಡಿ ಇವೆರಡು. ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ಸೊ ಅದ್ಭುತವಾಗಿದೆ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಹೆಂಗಿದೆ ಅಂತ ಹೇಳಿ, ಸೂಪರಾಗಿದೆ ಅಲ್ವಾ ಇದರ ಪ್ರಿಪ್ರೇಷನು. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ನಿಮ್ಗೆ ಏನಾದ್ರು ಕ್ವೀರೀಸ್ ರಿಲೇಟೆಡ್ ಟು, ನನಗೆ ಒಬ್ಬರು ಕೇಳಿದರು ಎಲ್ಲಿ ಸಿಗುತ್ತೆ ಈ ಆಯುರ್ವೇದಿಕ್ ಪ್ರಾಡಕ್ಟ್ಸ್ ಅಂತ. ನೀವು ಯಾವ ಏರಿಯಾಲಿದ್ದೀರೋ ಅಲ್ಲಿ ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲಿ ನೋಡಿ, ಯೂಶ್ವಲಿ ಅಲ್ಲಿ ಇದ್ದೇ ಇರುತ್ತೆ. ಇಲ್ಲ ಅಂದಾಗ ನನಗೆ ಹೇಳಿ, ಓಕೆನಾ? ಕಲರ್ ನೋಡಿರಿ ಯಾವ ರೀತಿ ಇದೆ. ನಿಮ್ಗೆ ಯಾವ ಆರ್ಟಿಫಿಷಿಯಲ್ ಕಲರ್ ಹಾಕಿದ್ರೂ ಇದು ಬ ಇದು ಇಂಥ ಕಲರ್ ಬರೋಲ್ಲ. ಆಮೇಲೆ ಇದು ರೆಡಿಮೇಡ್ ಈ ಥರ ಜೆಲ್ ನಿಮ್ಗೆ ಸಿಗೋದೇ ಇಲ್ಲ. ಸ್ವಲ್ಪ ಹೀಟ್ ಬಾಡಿ ಅಂದರೆ ಹದಿನೈದು ದಿನಕ್ಕೆ ಒಂದ್ಸಲ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಜಾಸ್ತಿ ಜೆಲ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಇದನ್ನು ಮುಖದ ಮೇಲೆ ಇರಿಸ್ಕೊಳ್ತೀನಿ ಸ್ವಲ್ಪ ಹೊತ್ತು. ಚೆನ್ನಾಗಿ ಮಸಾಜ್ ಮಾಡಬೇಕು. ಎಲ್ಲಿವರೆಗೂ ಅಂದರೆ ಅದು ಒಳಗಡೆ ಇನ್ಫ್ಯೂಸ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಮಸಾಜ್ ಮಾಡಿ. ಗ್ಲೋ ಬೇಕು, ಶೈನಿಂಗ್ ಬೇಕು ಅಂತ ಕೇಳ್ತಾರಲ್ಲ, ಬೆಳ್ಳಕ್ಕಾಗಬೇಕು ಅಂತ. ಸೊ ನಮ್ಮ ಟ್ರೆಡಿಷ್ನಲ್ ಆಗಿ ಬಂದಿರೋ, ನಮ್ಮ ಹಿಂದಿನ ಕಾಲದಿಂದ ಬಂದಿರೋ ವಸ್ತುಗಳೇ ನಮಗೆ ಇದಕ್ಕೆಲ್ಲ ಹೆಲ್ಪ್ ಮಾಡುತ್ತೆ. ಸೊ ಇನ್ನೂ ಸ್ವಲ್ಪ ಇದೆ, ಹಾಕೊಂಬಿಡ್ತೀನಿ. ಸೊ ಚೆನ್ನಾಗಿ ಮಸಾಜ್ ಮಾಡೋಣ.
ಫ್ರೆಂಡ್ಸ್ ನೋಡಿ, ಈಗ ಚೆನ್ನಾಗಿ ಮಸಾಜ್ ಮಾಡಿದ್ದೀನಿ. ಸೊ ಅರ್ಧಂಬರ್ಧ ಇದ್ದರೆ ಇರಲಿ, ಅದು ನಾವು ಹೆಂಗೋ ಪ್ಯಾಕ್ ತಾನೇ ಹಾಕ್ತೀವಿ, ಯಾಕೆ ವೇಸ್ಟ್ ಮಾಡೋದು. ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ, ಓಕೆನಾ? ಮುಖ ಎಲ್ಲೂ ಕಲರ್ ಆಗಲ್ಲ, ಯೋಚನೆ ಮಾಡಬೇಡಿ. ಸೊ ಈಗ ಪೌಡ್ರು ಮಾಡಿದ್ರೆ ಚೆನ್ನಾಗಿ ಅದು ಬ್ಲೆಂಡ್ ಆಗುತ್ತೆ. ಸ್ವಲ್ಪ ತಿಕ್ಕಾಗೆ ಹಾಕ್ಕೊಳ್ತೀನಿ, ಯಾಕಂದರೆ ಜಾಸ್ತಿ ಕಲಿಸ್ಬಿಟ್ಟಿದ್ದೀನಿ. ಸೊ ಇದು ಇಡೋಕ್ಕೆ ಬರಲ್ಲ, ಯಾಕಂದರೆ ಹಾಲು ಹಾಕಿದ್ದೀವಲ್ಲ, ಇಡೋಕ್ಕೆ ಬರಲ್ಲ. ಧಾರಾಳವಾಗಿ ಒಂದು ಇಪ್ಪತ್ತು ನಿಮಿಷ ಫ್ಯಾನ್ ಕೆಳಗೆ ಕುತ್ಕೊಂಬೇಡ. ಆದರೆ ಫ್ಯಾನ್ ಕೆಳಗೆ ಕುತ್ಕೊಳ್ಳುವಾಗ ಏನು ಗೊತ್ತಾ, ಅದೇನೋ ಡ್ರೈ ಆಗಿ ಬಂತು ಅಂದರೆ ಸೆಮಿ ಡ್ರೈಯಲ್ಲಿ ತೆಗೆದುಬಿಡಿ. ಫುಲ್ ಖಾಲಿ ಪ್ಯಾಕ್ ಅಷ್ಟು ಮಾಡ್ಕೊಂಡಿದ್ದೆ, ಅಷ್ಟು ಖಾಲಿ ಆಯಿತು. ಸೊ ಇದು ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ ನಾನು. ಸೊ ನಾನು ಆಲ್ಮೋಸ್ಟ್ ಒಂದು ಟ್ವೆಂಟಿ ಮಿನಿಟ್ಸ್ ಇದೆ. ನಾನು ಸ್ವಲ್ಪ ಮಾತ್ರ ತೆಗಿತೀನಿ, ಸೊ that ನಿಮ್ಗೆ ಗೊತ್ತಾಗಲಿ. ನೋಡಿ ಫ್ರೆಂಡ್ಸ್, ನೋಡಿ ಇಲ್ಲೆಲ್ಲ ಸುಮಾರು ಡ್ರೈ ಆಗೋಯ್ತು. ನಾನು ಹೇಳಿದ್ನೆಲ್ಲ ಫ್ಯಾನ್ ಕೆಳಗೆ ಕೂತ್ಕೊಳ್ಬೇಕು ಅಂತ, ಒಂದು ಫಿಫ್ಟೀನ್ ಮಿನಿಟ್ಸ್ಗೆ ಈ ಥರ ಆಯಿತು. With shining. ನಿಮ್ಮದು ಹೀಟ್ ಬಾಡಿ ಅಂದರೆ ಹದಿನೈದು ದಿನಕ್ಕೋ ಹತ್ತು ದಿನಕ್ಕೆ ಒಂದು ಸಲ ಮಾಡ್ಕೊಳ್ಳಿ, ಜಾಸ್ತಿ ಮಾಡ್ಕೊಬೇಡಿ. ಅಷ್ಟೇ ಅಷ್ಟು ಮಾತ್ರ ತೆಗಿತೀನಿ ನೋಡಿ, ಅಷ್ಟೇ ಅಷ್ಟು ಮಾತ್ರ ನಿಮಗೆ ಕ್ಲೀನ್ ಮಾಡಿ ತೋರಿಸ್ತೀನಿ ನೋಡಿ. ಎಲ್ಲಾದರೂ ಅರ್ಶಿನ ಆಗಿದೆಯಾ? ಹ್ಞೂ.
ಹಿಂದಿನ ಕಾಲದಲ್ಲಿ ಕೇಸರಿ ಎಲ್ಲ ನಾವು ಅಂದರೆ ಇದರಲ್ಲಿ ಪ್ರೆಗ್ನೆನ್ಸಿ ಟೈಮಲ್ಲಿ ಕುಡಿತಿದ್ವಿ ಅಲ್ವಾ, ಫೇಸ್ಗೆ ಯಾರೂ ಇದು ಮಾಡ್ತಿರಲಿಲ್ಲ. ಆಮೇಲೆ ಇದರಲ್ಲಿ ಫೇಶಿಯಲ್ಸು ಅದು ಇದು ಬರೋಕ್ಕೆ ಸ್ಟಾರ್ಟ್ ಆಯಿತು. ಒರ್ಜಿನಲ್ ಕೇಸರಿ ಇತ್ತು ಅಂದರೆ ನಥಿಂಗ್ ಲೈಕ್ that. ಈ ಜಾದು ಅಂತಲೇ. ನೋಡಿ ಕ್ಲಾರಿಟಿ ಆಫ್ ಸ್ಕಿನ್ ಯಾವ ರೀತಿ ಇದೆ ಅಂತ, ಸಾಫ್ಟಾಗಿ ಹೋಗಿದೆ, ಬೇಬಿ ಸಾಫ್ಟ್ ಥರ ತಣ್ಣಕ್ಕಿದೆ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ, ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ. ಇನ್ನೇನಾ ನಿಮ್ಗೆ ಡೌಟ್ಸ್ ಇದ್ದರೆ ಈ ವಿಡಿಯೋ ಬಗ್ಗೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಟಾಪ್ ಮೋಸ್ಟ್ ಅಂತಲೇ ಹೇಳ್ತೀನಿ ಅಲ್ವಾ ಇವತ್ತಿನ ಫೇಶಿಯಲು. ಸೊ ಇವತ್ತಿನ ಫೇಶಿಯಲ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಲಿಂಕ್ಸ್ ಎಲ್ಲ ಪ್ರೊವೈಡ್ ಮಾಡಿರ್ತೀನಿ, ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸಿ. ನಿಮ್ಗೆ ಇನ್ನೇನೋ ಡೌಟ್ಸ್ ಇದ್ದರೆ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ, ಓಕೆನಾ? Thank you for watching.